ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಬ್ರಾಹ್ಮಣನ ಮನೆಗೆ ಬಂದ ಅತಿಥಿಯೊಬ್ಬನು ದ್ರೌಪದಿ ಸ್ವಯಂವರದ ವೃತ್ತಾಂತವನ್ನು ಪಾಂಡವರ ಮುಂದೆ ತಿಳಿಸಿದುದು ಎಂಬ 179ನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಆದಿಪರ್ವದಲ್ಲಿ ಹಿಂದಿನ ಉಪಪರ್ವವಾದ ಬಕವಧ ಪರ್ವವು ಸಮಾಪ್ತವಾಗಿ ಮುಂದಿನ ಉಪಪರ್ವವಾದ ಚೈತ್ರರಥ ಪರ್ವವು ಆರಂಭವಾಗುತ್ತಿದೆ. ಆಮೇಲೆ ಜನಮೇಜಯನು, ಬ್ರಾಹ್ಮಣೋತ್ತಮ, ಪಾಂಡವರು ಬಕನನ್ನು ಸಂಹರಿಸಿದ ಮೇಲೆ ಅಲ್ಲಿ ಏನು ಮಾಡುತ್ತಿದ್ದರು ಎಂದು ಕೇಳಲು ಅದಕ್ಕೆ ವೈಶಂಪಾಯನನು, ರಾಜ, ಅವನು ವೇದಾಧ್ಯಯನ ಮಾಡುತ್ತಾ ಆ ಬ್ರಾಹ್ಮಣನ ಮನೆಯಲ್ಲಿಯೇ ವಾಸ ಮಾಡುತ್ತಿದ್ದನು. ಹಾಗೆ ಕೆಲವು ದಿನಗಳು ಕಳೆಯಲು ದೃಢವ್ರತನಾದ ಬ್ರಾಹ್ಮಣನೊಬ್ಬನು ಆ ಬ್ರಾಹ್ಮಣನ ಮನೆಗೆ ಅತಿಥಿಯಾಗಿ ಬಂದಿಳಿದನು. ಆ ಮನೆಯ ಬ್ರಾಹ್ಮಣನಿಗೆ ಯಾವಾಗಲೂ ಮನೆಗೆ ಬಂದ ಅತಿಥಿಗಳನ್ನು ಆದರಿಸುವುದೇ ವ್ರತವು. ಆದುದರಿಂದ ಆತನು ತನ್ನ ಮನೆಗೆ ಬಂದ ಬ್ರಾಹ್ಮಣನನ್ನು ಚೆನ್ನಾಗಿ ಪೂಜಿಸಿ ಆತನ ವಾಸಕ್ಕೆ ಸ್ಥಳವನ್ನು ಕೊಟ್ಟನು. ಆ ಆಗಂತುಕ ಬ್ರಾಹ್ಮಣನು ತಾನು ಸುತ್ತಿ ಬಂದ ಊರಿನ ವೃತ್ತಾಂತಗಳನ್ನು, ಕಥೆಗಳನ್ನು ಹೇಳುತ್ತಿರಲು ಪಾಂಡವರು ಕುಂತಿಯು ಅವುಗಳನ್ನು ಆದರದಿಂದ ಕೇಳುತ್ತಿದ್ದರು. ಆತನು ಪುಣ್ಯಕ್ಷೇತ್ರಗಳನ್ನು, ಪುಣ್ಯತೀರ್ಥಗಳನ್ನು, ನದಿಗಳನ್ನು, ರಾಜರನ್ನು, ಆಶ್ಚರ್ಯಕರವಾದ ಬಹುವಿಧ ದೇಶಗಳನ್ನು ಕುರಿತು ಹಲವು ಕಥೆಗಳನ್ನು ಹೇಳಿದನು. ಕೊನೆಗೆ ಅವನು ಪಾಂಚಾಲ ದೇಶದ ಕಥೆಯನ್ನು ಆರಂಭಿಸಿ ಅಲ್ಲಿನ ಸ್ವಯಂವರದ ಸುದ್ದಿಯನ್ನೆತ್ತುತ್ತಾ ಆ ನಡುವೆ ದ್ರೌಪದಿ ದೃಷ್ಟದ್ಯುಮ್ನರ ಜನನ, ಶಿಖಂಡಿಯ ಜನನ, ದ್ರೌಪದಿಯು ದ್ರುಪದನ ಮಹಾಯಾಗದಲ್ಲಿ ಅಯೋನಿಜೆಯಾಗಿ ಹುಟ್ಟಿದುದು, ಇವೇ ಮುಂತಾದ ವಿಷಯಗಳನ್ನೆಲ್ಲ ತಿಳಿಸಿದನು. ಮಹಾತ್ಮನಾದ ಆ ಬ್ರಾಹ್ಮಣನ ಲೋಕಾಶ್ಚರ್ಯಕರವಾಗಿರುವ ಮಾತುಗಳನ್ನು, ಕಥೆಗಳನ್ನು ಇನ್ನೂ ಸವಿಸ್ತಾರವಾಗಿ ಕೇಳಬೇಕೆಂಬ ಉದ್ದೇಶದಿಂದ ದ್ರುಪದ ಪುತ್ರನಾದ ದೃಷ್ಟದ್ಯುಮ್ನನು ದ್ರೌಪದಿಯು ಯಜ್ಞವೇದಿಕೆಯ ಮಧ್ಯದಿಂದ ಹುಟ್ಟಿದುದು ಹೇಗೆ, ದ್ರೋಣನ ಮರಣಕ್ಕೆ ಕಾರಣನಾದ ದೃಷ್ಟದ್ಯುಮ್ನನು ಮಹಾ ಧನುರ್ಧರನಾದ ದ್ರೋಣನಿಂದಲೇ ಅಸ್ತ್ರಗಳೆಲ್ಲವನ್ನು ಕಲಿತುದು ಹೇಗೆ, ದ್ರೋಣ ದ್ರುಪದರಿಬ್ಬರು ಹೇಗೆ ಸ್ನೇಹಿತರಾದರು, ಆ ಸ್ನೇಹವನ್ನು ಬಿಟ್ಟ ಕಾರಣವೇನು ಎಂದು ಕೇಳಿದರು. ಆಗ ಆ ಬ್ರಾಹ್ಮಣನು ಆ ವಿಷಯಗಳೆಲ್ಲವನ್ನು ದ್ರೌಪದಿಯ ಜನ್ಮವೃತ್ತಾಂತದಿಂದ ಆರಂಭಿಸಿ ಹೇಳತೊಡಗಿದನು. ಇದು 179ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.